ಇವತ್ತು ನಾವು ಒಂದು ಆರೋಗ್ಯಕರವಾಗಿರುವಂತಹ ಅಷ್ಟೇ ರುಚಿಯಾಗಿರುವಂತಹ ಒಂದು ದೋಸೆಯ ಬಗೆಯನ್ನು ಮಾಡೋಣ. ಈಗಾಗಲೇ ನಮ್ಮ ಚಾನಲ್ನಲ್ಲಿ ಹಲವಾರು ರೀತಿಯ ತಿಂಡಿಯ ರೆಸಿಪಿಗಳನ್ನು ನೋಡಿದ್ದೀರಿ. ಅದರಲ್ಲೂ ದೋಸೆಯಲ್ಲಿ ತುಂಬ ಥರ ದೋಸೆಯನ್ನು ಮಾಡಿ ಆಗಿದೆ. ಇವತ್ತು ನಾನು ಮಾಡ್ತಾ ಇರೋದು ಬಸಳೆ ಸೊಪ್ಪಿನ ದೋಸೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಈ ದೋಸೆ ಮಾಡಲಿಕ್ಕೆ ನಾನು 1 ಕಪ್ಪಿನಷ್ಟು ದೋಸೆ ಅಕ್ಕಿಯನ್ನು 3 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೇನೆ. 2 ಸಲ ಚೆನ್ನಾಗಿ ತೊಳೆದು ಅಕ್ಕಿಯನ್ನು ನೆನೆಸೋದು. ನೀವು ದೋಸೆಗೆ ಯಾವ ಅಕ್ಕಿಯನ್ನು ಯೂಸ್ ಮಾಡ್ತೀರೋ ಅದೇ ಅಕ್ಕಿಯನ್ನು ತಗೊಳ್ಳಿ. ಈಗ ಬಸಳೆ ಸೊಪ್ಪನ್ನು ತಗೊಂಡಿದ್ದೇನೆ. 1 ಕಪ್ ಅಕ್ಕಿಗೆ 1 ಕಪ್ಪಿನಷ್ಟೇ ಸೊಪ್ಪನ್ನು ತಗೊಳ್ಳಿ, ಅಥವಾ ಸ್ವಲ್ಪ ಜಾಸ್ತಿ ಅಥವಾ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ದಂಟು ಬೇಡ, ಸೊಪ್ಪನ್ನಷ್ಟೇ ತೊಳೆದು ಹಾಕ್ಕೊಳ್ಳಿ. ದಂಟನ್ನು ಇಲ್ಲಿ ಬಿಡಿಸ್ಕೋಬೇಕಾಗತ್ತೆ. ಈಗ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ತುಂಬ ಕಾಯಿ ಹಾಕಬೇಡಿ, ದೋಸೆ ಏಳಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಸಾಫ್ಟಾಗಿ ಬರಲಿಕ್ಕೆ ತೆಂಗಿನಕಾಯಿ ತುರಿ. ಮತ್ತು 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 3 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೇನೆ. ಯಾಕೆ ಇಲ್ಲಿ ಹಸಿಮೆಣಸು ಮತ್ತು ಕೊತ್ತಂಬರಿ ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ, ಆ ಬಸಳೆ ಸೊಪ್ಪಿನಲ್ಲೇ ಒಂದು ಹಸಿಯ ವಾಸನೆ ಇರುತ್ತೆ. ಅದು ದೋಸೆ ಅಷ್ಟು ಚೆನ್ನಾಗಿರೋದಿಲ್ಲ ಬರೀ ಹಸಿ ಸೊಪ್ಪನ್ನೇ ಹಾಕಿ ಮಾಡಿದ್ರೆ. ಎಕ್ಸ್ಟ್ರಾ ಫ್ಲೇವರ್ನ ಕೊಡಲಿಕ್ಕೋಸ್ಕರ ನಾವು ಇದನ್ನೆಲ್ಲ ಹಾಕೋದು. ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸರ್ ಜಾರಿಗೆ ನೆನೆಸಿಟ್ಟಂತಹ ಅಕ್ಕಿಯನ್ನು ಹಾಕಿ, ಮತ್ತು ನಾವು ಸೋಸಿಟ್ಕೊಂಡಿರುವಂತಹ ಬಸಳೆ ಸೊಪ್ಪನ್ನು ಸಹ ಹಾಕಿ ರುಬ್ಕೊಳ್ಳೋಣ. ನಾನು ಆಗಲೇ ಹೇಳಿದಾಗೆ ಬಸಳೆ ಸೊಪ್ಪಿನಲ್ಲಿ ಹಸಿ ವಾಸನೆ ಇರುತ್ತೆ, ಅದಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಈ ಕೊತ್ತಂಬರಿ ಸೊಪ್ಪು, ಶುಂಠಿ ಇದನ್ನೆಲ್ಲ ಹಾಕಿದರೆ ಅದರ ಪರಿಮಳದೊಂದಿಗೆ ಇದು ಚೆನ್ನಾಗಿರುತ್ತೆ. ಇಲ್ಲಿ ನೀವು ಜೀರಿಗೆ ಬೇಕಿದ್ರೂ ಸೇರಿಸ್ಕೊಳ್ಬೋದು. ಜೀರಿಗೆ ಅಥವಾ ಧನಿಯಾ ಇಷ್ಟ ಆಗುತ್ತೆ ಅಂತಂದರೆ 1 ಚಮಚ ಧನಿಯಾ ಅಥವಾ ಕೊತ್ತಂಬರಿ ಬೀಜ ಆ ಥರ ಹಾಗೇನಾದರೂ ಪರಿಮಳಕ್ಕೆ ಹಾಕಬೇಕಾಗತ್ತೆ, ಇಲ್ಲಾಂದರೆ ಸೊಪ್ಪಿನ ಹಸಿ ವಾಸನೆ ಆಗಿಬಿಡತ್ತೆ. ತೆಂಗಿನಕಾಯಿ ತುರಿಯನ್ನು ಹಾಕಿ ಸ್ವಲ್ಪವೇ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ ನುಣ್ಣಗೆ ಇದನ್ನು ಹರ್ಕೊಂಡು ಬರ್ತೀನಿ. ನೋಡಿ, ಇಲ್ಲಿ ಹಿಟ್ಟನ್ನು ನಾನು ನುಣ್ಣಗೆ ಹರ್ಕೊಂಡಿದ್ದೀನಿ. ಇಲ್ಲಿ ಈ ದೋಸೆ ಹೇಗಪ್ಪ ಅಂತಂದರೆ ಹುದುಗ್ ಬರಬೇಕನ್ನೋ ಅಗತ್ಯ ಇಲ್ಲ, ರುಬ್ಬಿದ ತಕ್ಷಣವೇ ನಾವು ಮಾಡ್ಬೋದು. ಇದನ್ನು ಹುಳಿ ಬರಿಸ್ಬೇಕು ಆ ಥರ ಏನೂ ಇಲ್ಲ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಬಸಳೆ ಸೊಪ್ಪು. ಹೇರಳವಾಗಿ ಐರನ್ ಕಂಟೆಂಟ್ ಇರುತ್ತೆ ಈ ಸೊಪ್ಪಿನಲ್ಲಿ. ಮತ್ತು ಬಾಯಿ ಹುಣ್ಣೆಲ್ಲ ಆದರೆ ತುಂಬ ತಂಪು ದೇಹಕ್ಕೆ ಅಂತ ಹೇಳ್ತಾರೆ. ಖಂಡಿತ ರೆಸಿಪಿ ಟ್ರೈ ಮಾಡಿ ನೋಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿದ್ದೇನೆ ನಾನು. ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ಇರಲಿ. ತುಂಬ ನೀರು ದೋಸೆ ಹಿಟ್ಟಿನಷ್ಟು ತೆಳುವೂ ಅಲ್ಲ, ಉದ್ದಿನ ದೋಸೆ ಹಿಟ್ಟಿನಷ್ಟು ಗಟ್ಟಿಯೂ ಅಲ್ಲ, ಈ ಹದದಲ್ಲೇ ಇರಲಿ. ನಿಮಗೆ ಸೌಟಿನಲ್ಲಿ ಮೇಲೆ ಮಾಡಿದರೆ ಈಸಿಯಾಗಿ ಕೆಳಗಡೆ ಬರಬೇಕು. ಆ ರೀತಿ ಹದವನ್ನು ಮಾಡಿಕೊಂಡು ಕಾವಲಿಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಸವರ್ಕೊಳ್ತಾ ಇದ್ದೇನೆ. ಈ ದೋಸೆಗೆ ಕಬ್ಬಿಣದ ಕಾವಲಿ ತುಂಬ ಚೆನ್ನಾಗಾಗತ್ತೆ.
ನಾನ್ ಸ್ಟಿಕ್ನಲ್ಲಿ ಸಹ ನೀವು ಮಾಡ್ಬೋದು, ತೊಂದರೆ ಇಲ್ಲ. ಎಣ್ಣೆನ ಸವರಿ ಇಟ್ಕೊಂಡಿದ್ದೇನೆ. ಚೆನ್ನಾಗಿ ಬಿಸಿ ಆದಮೇಲೆ ದೋಸೆಯನ್ನು ಮಾಡ್ಕೊಳ್ಳೋವಂಥದ್ದು. ಎಷ್ಟು ತೆಳುವಾಗಿ ಬೇಕಿದ್ರೂ ನೀವು ಈ ದೋಸೆಯನ್ನು ಹರಡ್ಕೊಂಡು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಗರಿ ಗರಿ ಬರುತ್ತೆ ಅಂತ ನಾನು ಹೇಳೋದಿಲ್ಲ. ಕಾಯನ್ನು ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಇರುತ್ತೆ. ಹಾಗಾಗಿ ನಾವು ಇದನ್ನು ಲಂಚ್ ಬಾಕ್ಸಿಗೂ ಸಹ ನೀವು ಮಾಡಿ ಕೊಡ್ಬೋದು. ತಣ್ಣಗಾದ್ಮೇಲೂ ಸಹ ತಿನ್ನಲಿಕ್ಕೆ ರುಚಿಯಾಗೇನೇ ಇರುತ್ತೆ. ದೋಸೆಯನ್ನು ಹಾಕಿದ ಮೇಲೆ ಮೇಲಿಂದ ತುಪ್ಪ ಅಥವಾ ಎಣ್ಣೆ ಯಾವ್ದು ಸಹ ಹಾಕ್ಬೋದು. ನಾನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಹಾಕಿದ್ರೆ ರುಚಿಯಾಗಿರುತ್ತೆ. ಇದನ್ನು ಕ್ಲೋಸ್ ಮಾಡಿ ಮುಚ್ಚಿ ಬೇಯಿಸ್ಕೊಳ್ಳಿ. ಒಂದು 2 ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳಿ. ಬಸಳೆ ಸೊಪ್ಪನ್ನು ರುಬ್ಲಿಕ್ಕೆ ಹಾಕಿರೋದ್ರಿಂದ ಒಂಥರ ಒಳ್ಳೆ ಬಣ್ಣ ಸಹ ಬರುತ್ತೆ. ಮಕ್ಕಳಿಗೆ ತುಂಬ ಖುಷಿಯಾಗತ್ತೆ, ಅಮ್ಮ ಹಸಿರು ಬಣ್ಣದೇನೋ ಹೊಸ ಥರ ದೋಸೆ ಮಾಡಿದಾಳೆ ಅಂತ ಹೇಳಿ ತುಂಬ ಖುಷಿಯಿಂದ ತಿಂತಾರೆ. ಮಕ್ಕಳಿಗೆಲ್ಲ ಸ್ವಲ್ಪ ಸೊಪ್ಪಿನೆಲ್ಲ ತಿನ್ನಿಸೋದು ಕಷ್ಟ ಅಲ್ಲ. ಖಂಡಿತ ಸೊಪ್ಪು ತಿಂದೇ ಇರೋ ಮಕ್ಕಳಿಗೆ ಬಸಳೆ ಸೊಪ್ಪಿನ ದೋಸೆಯನ್ನು ಖಂಡಿತ ಮಾಡಿಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಎರಡೂ ಕಡೆ ಇದನ್ನು ಟರ್ನ್ ಮಾಡಿ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಬಸಳೆ ಸೊಪ್ಪಿನ ದೋಸೆ ತಯಾರಾಯಿತು. ಇದಕ್ಕೇನು ಸೈಡ್ ಡಿಶ್ ಆಗಿ ಏನೂ ಬೇಕಂತ ಇಲ್ಲ, ಏಕೆಂದರೆ ಹಸಿಮೆಣಸು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದ್ರಿಂದ ಹಾಗೆ ಸಹ ತಿನ್ಬೋದು. ಇಲ್ಲಾಂದರೆ ನಿಮ್ಮ ಇಷ್ಟದ ಯಾವುದಾದ್ರೂ ಚಟ್ನಿ ಜೊತೆನೋ ಅಥವಾ ಸಾಂಬಾರು ಜೊತೆನೋ ತುಪ್ಪ ಬೆಲ್ಲದೊಟ್ಟಿಗೂ ಸಹ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಾಂಬಾರು ಮಾಡಿದ್ದೆ, ಅದ್ರ ಒಟ್ಟಿಗೆ ಮತ್ತು ಪುದೀನ ಸೊಪ್ಪಿನ ಚಟ್ನಿ ಪುಡಿ ಮಾಡಿದ್ದೆ. ಈ ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಅದರೊಟ್ಟಿಗೆ ನಾನು ಈ ಬಸಳೆ ಸೊಪ್ಪಿನ ದೋಸೆಯನ್ನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಾಡೋದು ತುಂಬ ಈಸಿ ಇದೆ. ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you.